ಮಾಜಿ ಶಾಸಕ ಎಂ ಕೆ ಸೋಮಶೇಖರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಕಾಂಗ್ರೆಸ್ನ 54ನೇ ವಾರ್ಡ್ನ ಆಕಾಂಕ್ಷಿ ಚೇತನ್ ರಾಜ್ ನೇತೃತ್ವದಲ್ಲಿ ಕಾಂಗ್ರೆಸ್ ಮುಖಂಡರಾದ ಯೋಗೇಶ್ ಯಾದವ್ ಅವರು ವೃದ್ಧಾಶ್ರಮದಲ್ಲಿ ಹೊದಿಕೆ ನೀಡುವ ಮೂಲಕ ಎಂ ಕೆ ಸೋಮಶೇಖರ್ ಅವರ ಜನ್ಮ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸಿದರು. ಈ ಸಂದರ್ಭದಲ್ಲಿ ದೀಪಕ್ ವಿಕ್ಕಿರಂಗ, ಯೋಗೇಶ್ ಯಾದವ್, ಕಾಂಗ್ರೆಸ್ ಮುಖಂಡರಾದ ಚಂದ್ರು, ಹರೀಶ್, ಸುರೇಶ್ ಇನ್ನಿತರರು ಉಪಸ್ಥಿತರಿದ್ದರು.
ಗುರುಗಳೇ, ನಮ್ಮ ಮಾಜಿ MLA ಆದ ಎಂ ಕೆ ಸೋಮಶೇಖರ್ ಅವ್ರದ್ದು ಜನ್ಮದಿನ.
ಹಾಂ ಹಾಂ.
ಆಮೇಲೆ ನಮ್ಮ KR ಕ್ಷೇತ್ರದಲ್ಲಿ 54ನೇ ವಾರ್ಡಿನ ಆಕಾಂಕ್ಷಿ ನಮ್ಮ ಚೇತನ್ ರಾಜ್ ಅಂತ ಅವರ ಒಂದು ಅಧ್ಯಕ್ಷತೆಯಲ್ಲಿ ಇವತ್ತು ರಗ್ ಕೊಡುವಂಥ ಕಾರ್ಯಕ್ರಮವನ್ನು ನಮ್ಮ ಇದರಲ್ಲಿ ಆಶ್ರಮದಲ್ಲಿ ಮಾಡ್ತಿದ್ದೀವಿ.
ಅವ್ರಿಗೆ ಎಷ್ಟು ವರ್ಷ ಸೋಮಶೇಖರ್ ಅವ್ರಿಗೆ?
ಸೋಮಶೇಖರ್ ಅವ್ರಿಗೆ ಈಗ 59.
59ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಕೊಡ್ತಾ ಇರೋದು ಆಶ್ರಮವಾಸಿಗಳಿಗೆ.
ಪ್ರಯುಕ್ತ ಕೊಡ್ತಾ ಇರೋದು. ಹೌದು. ನಮ್ಮ ಚೇತನ್ ರಾಜ್ ಅಂತ ಈ ವಾರ್ಡ್ಗೆ ಆಕಾಂಕ್ಷಿ ಅವರು, ಆಕಾಂಕ್ಷಿ.
ಆಕಾಂಕ್ಷಿ.
ನೆಕ್ಸ್ಟ್ ಈ ಕಾರ್ಪೊರೇಷನ್ ಎಲೆಕ್ಷನ್ ಚುನಾವಣೆಗೆ ಅವರ ಹೌದು ಹೌದು ಹೌದು, ಅವರ ಒಂದು ಅಧ್ಯಕ್ಷತೆಯಲ್ಲಿ ಅಲ್ಲಿ ಅವ್ರ ಕಡೆಯಿಂದ ನಾವೆಲ್ಲ ಅವರ ಕಾರ್ಯಕರ್ತರು.
ನೆಕ್ಸ್ಟ್ಗೆ ಈ ಕಾರ್ಪೊರೇಷನ್ ಎಲೆಕ್ಷನ್ಗೆ ಅವತ್ತೊಂದು ಫೋಟೋ ಬಂದಿತ್ತು, ಅಲ್ಲಿ ಇಟ್ಟಿದ್ದೀನಿ. ಆಗಲಿ, ಒಳ್ಳೇದಾಗಲಿ, ಒಳ್ಳೇದಾಗಲಿ,
ಅವ್ರ ಕಾರಣಾಂತರ ಇರಲಿಲ್ಲ, ಹೊರಗಡೆ ಹೋಗಿದ್ದಾರೆ.
ಆಗಲಿ.
ಅದು ಅವರ ಮುಖಾಂತರ ನಾವು ಸೇರ್ಕೊಂಡು ಎಲ್ಲ ಟೀಮು ಸೇರಿ ಮಾಡ್ತೀವಿ.
ನೀವು ಎಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಿ. ನಮ್ಮ ಆಶ್ರಮದ ಪರವಾಗಿ ನಾನು ಎಲ್ರಿಗೂ ಶುಭಾಶಯ ಹೇಳ್ತಾ ಇದ್ದೀನಿ.
ಹ್ಞೂ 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 ಹ್ಞೂ
ಮುಂದಕ್ಕೆ ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಲಿ, ಆಯುರ ಆರೋಗ್ಯ ಐಶ್ವರ್ಯ ಎಲ್ಲ ಕೊಡಲಿ, ಭಗವಂತ ಚೆನ್ನಾಗಿ ಇಟ್ಟಿರಲಿ ಎಲ್ರಿಗೂ. ಸೋಮಣ್ಣವ್ರಿಗೂ ಹೇಳಿ ಚೆನ್ನಾಗಿ ಇಟ್ಟಿರಲಿ ಮುಂದೆ, ಆಯಿತಾ?
ಹ್ಞೂ. ನಮ್ಮ ಚೇತನ್ ರಾಜ್ ಅವ್ರಿಗೂ.
ಎಲ್ಲ ಬನ್ನಿ, ಇವ್ರ ಪಕ್ಕಕ್ಕೆ ನಿಂತ್ಕೊಳ್ಳಿ, ಇವ್ರ ಪಕ್ಕದಲ್ಲಿ ನಿಂತ್ಕೊಳ್ಳಿ.
ಗುರುಗಳೇ, ನಮ್ಮ ಮಾಜಿ MLA ಆದ ಎಂ ಕೆ ಸೋಮಶೇಖರ್ ಅವ್ರದ್ದು ಜನ್ಮದಿನ.
ಹಾಂ ಹಾಂ.
ಆಮೇಲೆ ನಮ್ಮ KR ಕ್ಷೇತ್ರದಲ್ಲಿ 54ನೇ ವಾರ್ಡಿನ ಆಕಾಂಕ್ಷಿ ನಮ್ಮ ಚೇತನ್ ರಾಜ್ ಅಂತ ಅವರ ಒಂದು ಅಧ್ಯಕ್ಷತೆಯಲ್ಲಿ ಇವತ್ತು ರಗ್ ಕೊಡುವಂಥ ಕಾರ್ಯಕ್ರಮವನ್ನು ನಮ್ಮ ಇದರಲ್ಲಿ ಆಶ್ರಮದಲ್ಲಿ ಮಾಡ್ತಿದ್ದೀವಿ.
ಅವ್ರಿಗೆ ಎಷ್ಟು ವರ್ಷ ಸೋಮಶೇಖರ್ ಅವ್ರಿಗೆ?
ಸೋಮಶೇಖರ್ ಅವ್ರಿಗೆ ಈಗ 59.
59ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಕೊಡ್ತಾ ಇರೋದು ಆಶ್ರಮವಾಸಿಗಳಿಗೆ.
ಪ್ರಯುಕ್ತ ಕೊಡ್ತಾ ಇರೋದು. ಹೌದು. ನಮ್ಮ ಚೇತನ್ ರಾಜ್ ಅಂತ ಈ ವಾರ್ಡ್ಗೆ ಆಕಾಂಕ್ಷಿ ಅವರು, ಆಕಾಂಕ್ಷಿ.
ಆಕಾಂಕ್ಷಿ.
ನೆಕ್ಸ್ಟ್ ಈ ಕಾರ್ಪೊರೇಷನ್ ಎಲೆಕ್ಷನ್ ಚುನಾವಣೆಗೆ ಅವರ ಹೌದು ಹೌದು ಹೌದು, ಅವರ ಒಂದು ಅಧ್ಯಕ್ಷತೆಯಲ್ಲಿ ಅಲ್ಲಿ ಅವ್ರ ಕಡೆಯಿಂದ ನಾವೆಲ್ಲ ಅವರ ಕಾರ್ಯಕರ್ತರು.
ನೆಕ್ಸ್ಟ್ಗೆ ಈ ಕಾರ್ಪೊರೇಷನ್ ಎಲೆಕ್ಷನ್ಗೆ ಅವತ್ತೊಂದು ಫೋಟೋ ಬಂದಿತ್ತು, ಅಲ್ಲಿ ಇಟ್ಟಿದ್ದೀನಿ. ಆಗಲಿ, ಒಳ್ಳೇದಾಗಲಿ, ಒಳ್ಳೇದಾಗಲಿ,
ಅವ್ರ ಕಾರಣಾಂತರ ಇರಲಿಲ್ಲ, ಹೊರಗಡೆ ಹೋಗಿದ್ದಾರೆ.
ಆಗಲಿ.
ಅದು ಅವರ ಮುಖಾಂತರ ನಾವು ಸೇರ್ಕೊಂಡು ಎಲ್ಲ ಟೀಮು ಸೇರಿ ಮಾಡ್ತೀವಿ.
ನೀವು ಎಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಿ. ನಮ್ಮ ಆಶ್ರಮದ ಪರವಾಗಿ ನಾನು ಎಲ್ರಿಗೂ ಶುಭಾಶಯ ಹೇಳ್ತಾ ಇದ್ದೀನಿ.
ಹ್ಞೂ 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 ಹ್ಞೂ
ಮುಂದಕ್ಕೆ ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಲಿ, ಆಯುರ ಆರೋಗ್ಯ ಐಶ್ವರ್ಯ ಎಲ್ಲ ಕೊಡಲಿ, ಭಗವಂತ ಚೆನ್ನಾಗಿ ಇಟ್ಟಿರಲಿ ಎಲ್ರಿಗೂ. ಸೋಮಣ್ಣವ್ರಿಗೂ ಹೇಳಿ ಚೆನ್ನಾಗಿ ಇಟ್ಟಿರಲಿ ಮುಂದೆ, ಆಯಿತಾ?
ಹ್ಞೂ. ನಮ್ಮ ಚೇತನ್ ರಾಜ್ ಅವ್ರಿಗೂ.
ಯಾವ ಪೇಪ್ರಲ್ಲಿ ಬರುತ್ತೆ?
ಅವ್ರಿಗೆ ಹೇಳಿ ಯಾವ ಇದರಲ್ಲಿ.
ನೀವು ಯಾವ ಕಳಿಸ್ತೀರ ಆ ಪೇಪರಲ್ಲಿ ಬರ್ತೀರ.
ಈ ದಿನ ನಮ್ಮ ಮೆಚ್ಚಿನ ನಾಯಕರಾದ ಎಂ ಕೆ ಸೋಮಶೇಖರ್ ಅವರ ಜನ್ಮದಿನ. ಅವರಿಗೆ ಆರೋಗ್ಯ, ಅಧಿಕಾರ ಇನ್ನೂ ಹೆಚ್ಚು ಸಿಗಲಿ ಅಂತ ತಾಯಿ ಚಾಮುಂಡೇಶ್ವರಲ್ಲಿ ಪ್ರಾರ್ಥನೆ ಮಾಡ್ತಾ, ಈ ದಿನ ನಮ್ಮ 54ನೇ ವಾರ್ಡಿನ ಕೆ ಆರ್ ಕ್ಷೇತ್ರದಲ್ಲಿ ಚೇತನ್ ರಾಜ್ ಅವರು ಕಾರಣಾಂತರ ಬರೋಕ್ಕಾಗಲಿಲ್ಲ. ನಾವು ಅವರ ಸ್ನೇಹಿತರೆಲ್ಲ ಒಟ್ಟಾರೆ ಕೂಡಿ ಇಲ್ಲಿ ಅವರ ವಾರ್ಡ್ ವ್ಯಾಪ್ತಿ ಬರುವಂಥ ಆಶ್ರಮದಲ್ಲಿ ರಗ್ಗುವನ್ನು ಹಂಚುವ ಮುಖಾಂತರ ನಮ್ಮ ಎಂ ಕೆ ಸೋಮಶೇಖರ್ ಅವರ ಜನ್ಮದಿನವನ್ನು ಒಂದು ಅರ್ಥಪೂರ್ಣಕವಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇವತ್ತು ಆಚರಿಸಿದ್ದೀವಿ. ನಮ್ಗೆ ಭಾಳ ಖುಷಿ ಆಗ್ತಾಯಿದೆ. ಇನ್ನೂ ಹೆಚ್ಚು ನಮ್ಮ ಚೇತನ್ ರಾಜ್ ಅವರಿಗೆ ಇನ್ನೂ ರಾಜಕೀಯದಲ್ಲಿ ಒಳ್ಳೆಯ ಸ್ಥಾನಮಾನ ಸಿಗಲಿ ಅಂತ ಹೇಳ್ತಾ ನಾವು ಈ ದಿನ ಸೋಮಶೇಖರ್ ಅವರ ಜನ್ಮದಿನವನ್ನು ಭಾಳ ಸಂಭ್ರಮದಿಂದ ಸ್ನೇಹಿತರು, ನಮ್ಮ ಹಿರಿಯರಾದಂಥ ಇದೇ ವಾರ್ಡಿನ ನಾಗರಾಜಣ್ಣ ಅವರು, ಮೆಕ್ಯಾನಿಕ್ ಅವರು, ನಮ್ಮ ಹಿರಿಯರು, ನಮ್ಮ ಮಂಜಣ್ಣನವರು, ನಮ್ಮ ಫುಲ್ಲು ನಮ್ಮ ಸ್ನೇಹಿತರು ದೀಪಕ್ಕು, ಎಲ್ಲ ಫುಲ್ಲು ಅವರ ತಂಡ ಎಲ್ಲ ವಿಕ್ಕು ಎಲ್ಲ ಫುಲ್ ಅವರ ತಂಡವನ್ನು ಸೇರಿ ಈ ದಿನ ಸಂಭ್ರಮದಿಂದ ಎಂ ಕೆ ಸೋಮಶೇಖರ್ ಅವರ ಜನ್ಮದಿನವನ್ನು ಆಚರಿಸಿದ್ವಿ. ನಾವು ಚಾಮುಂಡೇಶ್ವರಿಗೆ ಪ್ರಾರ್ಥನೆ ಮಾಡ್ತಾಯಿದ್ದೀವಿ. ಚೇತನ್ ಕುಮಾರ್ ಅವರಿಗೆ ಇನ್ನೂ ಎಲ್ಲ ಮೂಲದ ಮತ್ತು ವಾರ್ಡಿನ ಮುಖಂಡರುಗಳು ಅವರಿಗೆ ತುಂಬ ಸಹಕಾರ ಕೊಡ್ತಿದ್ದಾರೆ. ಇನ್ನೂ ಹೆಚ್ಚು ಅವರು ಇನ್ನೇನು ಹತ್ತತ್ರ ರಾಜಕೀಯ ಎಲೆಕ್ಷನ್ನು ಸ್ಟಾರ್ಟ್ ಆಗುತ್ತೆ, ಚುನಾವಣೆ, ನಗರ ಪಾಲಿಕೆ ಚುನಾವಣೆ, ಎಲ್ಲರೂ ಸಹಕರಿಸ್ಬೇಕು ಅಂತ ಈ ಮೂಲಕ ಅವರಿಗೆ ಮನವಿ ಮಾಡೋ ಮುಖಾಂತರ ಮತ್ತೊಮ್ಮೆ ಎಂ ಕೆ ಸೋಮಶೇಖರ್ ಅವರ ಜನ್ಮದಿನವನ್ನು ಶುಭಾಶಯ ಕೋರ್ತಾ, ನಾನು ಯೋಗೇಶ್ ಯಾದವ್, ಯುವ ಮುಖಂಡ, ಕೆ ಆರ್ ಕ್ಷೇತ್ರದಲ್ಲಿ ಸಕ್ರಿಯವಾಗಿ ಕಾರ್ಯಕರ್ತನಾಗಿ ಓಡಾಡ್ತಿದ್ದೀನಿ ಅಂತ ಹೇಳ್ತಾ ನಂದು ಎರಡು ಮಾತು ಮುಗಿಸ್ತೀನಿ.